ದಪ್ಪಗಿದ್ದ, ತೆಳ್ಳಗಿದ್ದ,
ಒಮ್ಮೆ ಕಪ್ಪಗಿದ್ದ, ಒಮ್ಮೆ ಬೆಳ್ಳಗಿದ್ದ.
ಏ ಅಯ್ಯೋ ದೇವ್ರೆ ಮಗನೇ, ಒಳಗೆ ತಲೆನೇ ಹಾಳಾಗೋಯ್ತಾ.
ಹೌದಾ?
ಯಾವ್ದಾದ್ರೂ ಒಂದು ಸರಿಯಾದ್ದು ಹೇಳಬೇಕು, ಒಂದಕ್ಕೊಂದು ಅರ್ಥ ಇಲ್ಲ ಶಬ್ದ.
ಹೌದಾ?
ದಪ್ಪಗಿದ್ದ, ತೆಳ್ಳಗಿದ್ದ, ಕಪ್ಪಿದ್ದ, ಬೆಳ್ಳಗಿದ್ದ, ಉದ್ದಿದ್ದ, ಗಿಡ್ಡಿದ್ದ. ನಿನಗೆ ಉದ್ದಾಗಿ ಕಂಡದ್ದ ಯಾವಾಗ, ಗಿಡ್ಡಾಗಿ ಕಂಡದ್ದು ಯಾವಾಗ?
ಕಣ್ಣು ಬಿಟ್ಟಾಗ ಸಣ್ಣದಾಗಿ ಕಂಡ.
ಹಾ, ಅಮ್ಮ ಹೇಳಿದ್ದು ತಪ್ಪಾದ್ದಲ್ಲ, ನೀ ಬೊಗಳಿದ್ದು. ಅಮ್ಮ ಹೇಳಿದ ಮೇಲೆ ಗೊತ್ತಾಯ್ತು.
ಅಮ್ಮ ಹೇಳಿದ್ಮೇಲೆ ಗೊತ್ತಾಯ್ತು, ತಪ್ಪಾಗಿ ಹೋಯ್ತು.
ಹಾ, ಯಾಕೆ ನೀವಿಬ್ರು ಒಳಗಿದ್ದಾಗ
ಆದ್ರೂ ನಂಗೆ ನಂಬಿಕೆ ಬರಲಿಲ್ಲ. ಎಲ್ಲಿ ಎಲ್ಲಿಯಾದ್ರೂ ಮತ್ತೆ ಬಂದ್ರೆ
ಅದು ಗೊತ್ತಾಗ ಬಂದ್ರೆ
ಏನು ಬಂದ್ರೆ ಬರುವುದಿಲ್ಲ,
ಹಾ
ಬಂದ್ರೆ ಬಂದ್ರೆ ಬಂದು
ಬರುವುದಿಲ್ಲ, ಗೊತ್ತಾಗ್ತದಲ್ಲ.
ಬರೋದಿಲ್ಲ. ಹಾಗೆ ನಾವು ಸರಿ ಗಟ್ಟಿ ಹೇಳಿಲ್ಲ ಅಲ್ಲವೇ? ಬಂದ್ರೆ ಹೇಳುದಕ್ಕೆ ಗೊತ್ತಾಗ್ತದೆ ಹೇಳುದಾ?
ಮತ್ತೆ
ನಿನ್ನ ತಲೆ ಹೊಡೆದು ಬಿಡ್ತೇನೆ. ಅಂದ್ರ ಮೇಲೆ ನಮ್ಮ ಮೇಲೆ ಅನುಮಾನ ಬಂದಿದೆ. ಕುಟುಂಬದ ಮರ್ಯಾದೆ ಪ್ರಶ್ನೆ ಏನು ಅಂತ ಹೊಗಳು.
ಭರವಸೆ ಏನೋ ಒಂದು ಮಾತಾಡುವಾಗ ತಪ್ಪು ಹೋಯ್ತಪ್ಪ.
ಒಂದು ಮಾತು ತಪ್ಪಿದ್ರೆಲ್ಲ ಅವನ ಬಗ್ಗೆ ಆಕ್ಷೇಪ ಮಾಡುವುದಾ?
ಕೆಲವು ಮಾತಾಡುವಾಗ ಹಲವು ತಪ್ಪುಗಳಾಗುತ್ತದೆ.
ಹಲವು ಮಾತಾಡುವಾಗ ಕೆಲವು ತಪ್ಪಾಗ್ತಿದ್ದೆ ಎಲ್ಲವೂ ನೀನು ತಿರುಮುರು.
ಏನು ಇಲ್ಲೇ ಗಮನ ಹಾ, ಹಾಗಿದ್ದ ಎಲ್ಲ ಸರಿ ಹಾಗೆಯಾ?
ಹಾ, ಎಲ್ಲಿ ಎಲ್ಲರೂ ಹೇಳಿ ಸಾಯಿ. ಹಾ
ಏನೋ ತಪ್ಪು ಹೋಯ್ತು ಬಿಡಿ. ಉದಯ ಪರ್ಯಂತರವು ಒಳಗಡೆ ಬರುವುದಿಲ್ಲ.
ಹಾ ಬಂದ್ರೆ
ಬಂದೆ ಅಂತಾದ್ರೆ ಜಾತಿ ಹೀನಂತ.
ಎಂತದ್ದರು ಹೇಳ್ಬೇಡವಾ, ನಿರ್ಧಾರ ಆಗ್ಬೇಕಂತದ್ದು ಹೇಳ.
ನೋಡ, ನಿರ್ಧಾರವ ಭರವಸೆ ಸಾಕಾಗ್ಲಿಲ್ಲ.
ಹಾ,
ಉದಯ ಪರ್ಯಂತರ ಒಳಗಡೆ ಬಂದೆ ಅಂತ ಆದ್ರೆ ಆ ಪುರಿ ಹುಡಿದ ಮಗ.
ಅಯ್ಯೋ ನೀ ಸಾಯಕ್ಕೆ ಮೊದ್ಲೇ ಊರ್ನಲ್ಲಿ ನನ್ನ ಬಗ್ಗೆ ಬ್ಯಾಡ್ದೆ ಹೊರಡುತ್ತೆ ಹೇಳ್ತಾರೆ ಮಗ. ಅಂಥದ್ರಲ್ಲಿ ನೀನೇ ಅಪ್ಪನಿಗೆ ಹುಟ್ಟಿದ್ದೆಲ್ಲ ಹೇಳುದಾ? ಬೇರೆ ಏನಾದ್ರೂ ಹೇಳು.
ನೋಡಮ್ಮ, ನೋಡು, ಅಮ್ಮನಿಂದ ದೊಡ್ಡ ದೇವತೆ ನಮ್ಮ ಪ್ರಪಂಚ ಮತ್ತೊಬ್ಬಳು ಇಲ್ವೇ ಇಲ್ಲ.
ಹಾ ಹಾ ಹಾ
ಹಾಗಾಗಿ ಅಮ್ಮನ ಪಾದದಾಣಿಯಾಗಿ ಉದಯ ಪರ್ಯಂತರ ಒಳಗಡೆ ಬರುವುದಿಲ್ಲ ಅಂದ್ರೆ ಜಾತಿ ಅಂತ ಕರೆ.
ಏನಾಯ್ತು?
ಅಂದೆ.
ಏನಾಯ್ತು?
ಯಾರೋ ಭರವಸೆ
ಯಾವ ಗಾಳಿ ಬೀಸಿತ್ತು? ಏನಾಯ್ತು?
ಅವ ಅದ ತಲೆ ಮೇಲೆ
ಅದಕ್ಕೆ
ಈ ವರ್ಷದಲ್ಲಿ ನಾನು ಹೆಂಗಸರ ಭವಿಷ್ಯ ಹೀಗಾಗ್ತದೆ ನಾನೇ ಅಷ್ಟು ಮಾಡ್ದೆ. ನೀ ತಲೆ ಮೇಲೆ ಹೊಡೆದಿಯಲ್ಲ, ನೆತ್ತಿ ಮೇಲೆ.
ಪಾದದಾಣೆ
ಭರವಸೆಗೆ ಬಂತ
ಈಗ ತಲೆ ಮುಟ್ಟಿ ಪಾದದಾಣೆ ಅಂತ ಹೇಳಿದ್ರಲ್ಲ.
ಹೋಗಿ ಹೋಗಿ ಮತ್ತೆ ಎಲ್ಲಿ ಒಳಗೆ ಹೋಗ್ತಿದ್ದೆ?
ಹಗ್ಗುದಕ್ಕೆ ಬೇಡವಾ?
ಇಷ್ಟು ಮಾಡಿಕೊಂಡು ಮತ್ತೆ ನೀವು ಹೊತ್ಕೊಳ್ಳಿಕ್ ಬೇಕಾ?
ಮತ್ತೆ
ಅಲ್ಲಿ ನಾಯಿ ಮಲಗು ಗೋಣಿ ಉಂಟು, ಹೋಗು ಹೊತ್ಕೊ.
ಮತ್ತೆ ನಾಯಿಯಲ್ಲಿ ಹೋಗು.
ಅದು ಎಲ್ಲಾದ್ರೂ ಹೋಗ್ಲಿ, ನೀ ಹೊತ್ಕೊ. ಮೂಸ್ತೆ ನಿಂದಿದ್ದಲ್ಲಿ ಬರ್ತದೆ. ಹಾ, ಅಲ್ಲಿಗೆ ಹೋಟೆಲ್ ಆಗ ಮಗ, ನನ್ನ ಜೀವನದಲ್ಲಿ ಎಷ್ಟೋ ರಾತ್ರಿ ನೋಡಿದ್ದೆ, ಆದ್ರೆ ಇಷ್ಟು ಉದ್ದದ ರಾತ್ರಿ ನೋಡ್ಲಿಲ್ಲ.
ಅಮ್ಮ. ಆ ಹೌದು,
ಇದೇನ ಬೆಳಗ್ಗೆ ಆಗುದಿಲ್ಲ, ಏನ್ ಮಾಡುದ ಮಗ?
ಎಂತ ಮಾಡ್ತಾ ಇಲ್ಲ, ಹಸಿವು ಆಗ್ತಾ ಉಂಟು ಒಂದು ಕಡೆಗೆ.
ಬೆಳಗಾಯ್ತು ಅಂತ ನೋಡ್ಬೇಕು ಅಂತ ಆದ್ರೆ
ಆಕೆ ಮಾಡುವ ಸುಳ್ಳು ಇಟ್ಕೊಳ್ಳೋದು ನೋಡ್ಬೇಕಲ್ಲ.
ಬೆಳಗಾದ್ರೂ ಸೂಡಿಬೇಕಾ? ಕತ್ಲೆ ಉಂಟು ಅಂತ ಆದ್ರೆ ನೋಡು ಪ್ರಶ್ನೆ ಇಲ್ಲ. ಮಳೆ ಮಾಡ್ರೆ ಅಲ್ಲಿ ನೋಡು, ಕೋಳಿ ಕೂಗ್ತಾ ಉಂಟು, ಯಾರೋ ಬಂದ್ರು.
ಆ ಆ ಆಯ್ತು.
ಯಾರ್ಯ ಎಲ್ಲಿ ಕೊಂದವರೊಳಗೆ, ಯಾರ್ಯ ಎಲ್ಲಿ ಕೊಂದವರೊಳಗೆ, ಯಾರ್ಯ ಚಂದ ಗೋಪ ಪಾರ್ವತಿ ಕಂದ ಸ್ವಾಮಿಯ ತೋರ್ಮ್ಯಾಮಿ ಮನುಷ್ಯನ.
ಯಾರ್ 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 ಯಾರ ಚಂದಗೋಪ ಯಾರು?
ಏನ
ಚಂದಗೋಪ
ಹುಚ್ಚ, ಯಾರ ಮ್ಯಾ ಇಲ್ಲಿ ಕುಂತವರೊಳಗೆ ಯಾರು ನಿನಗೆ ಯಾರು ಇದು ಇರ್ಲಿಕ್ಕೆ ಅಲ್ವಾ?
ಚಂದಗೋಪ ಯಾರು?
ನಿನಗೆ ಲಿಂಗಭೇದ ಗೊತ್ತಾಗುದಿಲ್ವಾ?
ಗೊತ್ತಾಗ್ತದೆ.
ಇರುವುದು ಒಂದು ಹೆಣ್ಣು ಒಂದು ಗಂಡು
ಹಾ, ಲಿಂಗ ಇದ್ರೆ ಭೇದ ಗೊತ್ತಾಗ್ತದೆ.
ಅಲ್ವಾ?
ಹೌದು.
ಚಂದಗೋಪ ಯಾರು ಅಂತ ಕೇಳುವುದೇ ನಿನಗೆ ಲಿಂಗಭೇದ ಗೊತ್ತಾ?
ಹಾ
ಯಾವ ಲಿಂಗ ಎಲ್ಲ ಪ್ರಶ್ನೆ ಉಂಟಾ?
ಹಾ
ಎಂತದ್ದು ಹ್ಯಾ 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 ಅಂತ ಏನ್ ಗೊತ್ತಿದ್ರೆ ಯಾವ್ಯಾವ ಲಿಂಗ ಹೇಳು.
ಗೊತ್ತುಂಟು. ಸ್ತ್ರೀಲಿಂಗ, ಪುಲ್ಲಿಂಗ.
ಹಾ, ಈಗಿನ ತಡಿ, ನಾನು ಯಾರು?
ಸ್ತ್ರೀಲಿಂಗ,
ಹಾ, ಇವ ನೀ ನಪುಂಸಕ, ನಾನು ಎಂತ ಮಾತಾಡ್ತೀಯ?
ಪುಲ್ಲಿಂಗ.
ಎಲ್ಲ ಪುಲ್ಲಿಂಗವೇ ಅಂದಮೇಲೆ ಇವನೇ ಚಂದಗೋಪ ಏನು?
ಲಂಡಿ ಪುಸಗಿ ನಿನ್ನ ಬಾಳ್ವೆ, ಲಂಡಿ ಏ ಪುಸಗಿ, ಲಂಡಿ ಪುಸಗಿ ನಿನ್ನ ಬಾಳ ಹೆಣ್ಣ ಈಗ ಕೆಟ್ಟವರಾಗಿ ಕಿತ್ತೊಳಗೆ ಕರ್ಮೆ ತಾನು ನೋಡ.
ಏ ಲಂಡಿ, ಏ ಪುಸ್ಕಿ.
ಇಲ್ಲಪ್ಪ, ಹೆಜ್ಜೆ ಬಾಳ ಎತ್ತಿರುವುದಿಲ್ಲ.
ಆಹಾ, ಅದು ಎತ್ತದ್ರೆ ನಂಗೆ ತಪ್ಪು ಹೋಗ್ತದೆ.
ನೋ ಆ ನೋಡ್ಲಿಕ್ಕೆ ಹುಡುಗರು ಎತ್ತುದಿಲ್ಲ ಅಂದ್ರೆ ಯಾವ ಆಚಾರ ಮಾಡ್ಕೊ ಬಂದಿದ್ರ ದೇವರಿಗೆ ಗೊತ್ತು.
ಹಾ
ಈಗ ನಾವಾದ್ರೂ ಕೈ ಕಾಲು ಬಿಡ್ತು, ಅವನ್ ಕೈ ಬಿಟ್ಟು ಕಾಲು ತೆಗೆದ್ರೆ ಜೀವದ ಒಲವು ತಪ್ಪುತ್ತದೆ ಅಂತ ಜಾಗ್ರತೆ ಮಾಡ್ಕೊ.
ಆಹಾ, ಕಾಲೆತ್ತಿದ್ರು ನಾ ಕೆಳಗೆ.
ಗೊತ್ತಾಯ್ತು ನಂಗೆ, ಗೊತ್ತಾಯ್ತು, ಗೊತ್ತಾಯ್ತು.
ಆ ಲಂಡಿ ಪುಸ್ಕಿ.
ನೀನ ಮೂರ್ಖ ಶಿಖಾಮಣಿ, ಎಂತೆಂತ ಬೈಗಳ ಗೊತ್ತ ನಂದು.
ಯಾಕೆ?
ನಮ್ಮಲ್ಲಿ ನನ್ನಷ್ಟು ಬೈಗಳದ ಶಬ್ದ ಉಪಯೋಗಿಸುವವರೇ ಯಾರು ಇಲ್ಲ.
ನೋಡ್ಮೇಲೆ ಗೊತ್ತಾಯ್ತು.
ಆ ಆ ಆದ್ರೆ ನೀನು ಬಂದು ನನ್ನ ಹತ್ರ ಲಂಡಿ ಪುಸ್ಕಿ.
ಹಾ ಹಾ ಹಾ
ಲಂಡಿ ಅಂದ್ರೇನು, ಪುಸ್ಕಿ ಅಂದ್ರೇನು?
ಲಂಡಿ ಅಂದ್ರೆ ಏನು ತಿಳಿಯದವ, ಪುಸ್ಕಿ ಅಂದ್ರೆ ಏನು ಗೊತ್ತಾಗ್ತದ.
ಹಾ, ಇವ್ ಸಾತ್ನ ಇವನಾಗೆ ನೀವು ಅಷ್ಟೇ ಲಂಡಿ ಪುಸ್ಕಿ ಅರ್ಥ ಅದ. ಹೋಗ್ಲಿ, ಒಟ್ಟು ಅದೇ ಸಂಬಂಧ ಇಲ್ಲ ಬಿಟ್ಟರೆ ನೀ ಹೇಳ್ದೆ.
ಎರಡು ಒಂದೇ ಮಾಡಿ ಹೇಳ್ದೆ. ಪ್ರಸಂಗ ಮುಗ್ದಾಯ್ತು.
ಎಂತದು ಪ್ರಸಂಗ ನಿನ್ನ ಮುಗಿಸಿದಾಯ್ತು ಅಲ್ಲ, ನೀ ಮುಗಿಸ್ಕ ಬಂದದ್ದು ಹೆಚ್ಚಾಯ್ತು.
ಆಹಾ
ನಮ್ಗೆ ಇಲ್ಲಿ ನಿಂತ್ಕೊಳ್ಳಿಕ್ಕೆ ಆಗುದಿಲ್ಲ, ನಿನ್ನ ಸಾಯಿಸಿ ಬಿಡ್ತೆ ಪಾಪಿ ಮಗನೇ.
ಆ ಆ
ಏ ಅದೆಲ್ಲ ಕೇಳಿದ್ದು ಲಂಡಿ ಪುಸ್ಕಿ ಅಂದ್ರೆ ಯಾಕೂ ಕೂಡದೆ ಹೋದವ ಅಂತ ಒಂದು ಅಲ್ವಾ?
ಆ
ಲಂಡಿ ಮಾನ ಮರ್ಯಾದೆ ಯಾವುದೂ ಇಲ್ಲದೆ ಹೋದವ.
ಅದು ವರ್ಷ ಸುಮಾರು ಆಯ್ತಲ್ಲ.
ಆ, ಅಲ್ಲ ನಿನ್ನ ಅಪ್ಪೈಗಾಯ್ತು ಮೂರು ಕಾಸಿನವನೇ. ಹಾ, ಅದೆಲ್ಲ ನಾನು ಕೇಳುದು.
ಆ
ಆ ರೀತಿ ಅವನಿಗೆ ಹೇಳಲಿಕ್ಕೆ ಕಾರಣ ಏನು?
ಆ ಯಾಕೆ
ಲಂಡಿ ಪುಸ್ಕಿ ಅಂತ ಯಾಕೆ ಹೇಳ್ದೆ? ಹಾ, ಅದಲ್ಲಲ್ಲ, ಏನು ನಿನ್ನ ಸಮಸ್ಯೆ?
ಒಳಗಡೆ? ಆ
ಇವನ
ಆ
ಸರಿ ಬರ್ಬೇಕು ನಂಗೆ, ಇಲ್ಲದೆ ಹೋದ್ರೆ ನನಗೆ ವಶವೂ ಇಲ್ಲ. ಹೋಗ್ಲಿ, ಹಾಗ ಒಂದು ಹೇಳಲಿಕ್ಕೆ ಕಾರಣ ಏನು ಕೇಳು, ವಿಚಾರ ಮಾಡಾದ್ರೂ ಹೇಳು.
ಆ
ಅಂದ್ರೆ ಇವನ ಎಲ್ಲಿದ್ದಾಳಂತಲ್ವಾ, ಅವಳು ಒಳಗಿದ್ಲು, ನಿಂಗೆಂತಕ್ಕೆ?
ಇವನ ಹೆಂಡತಿ
ಏ ಅವನ ಹೆಂಡತಿ ಒಳಗಿದ್ರೆ ನೀನು ಅಲ್ಲಿ ಹೋಗ್ತೀಯನ? ಅಲ್ಲಾಕ ಹೋದ್ಯಾಕ?
ಯಾಕೆ ಅವನ ಹೆಂಡತಿ ಒಳಗಿದ್ದಿದ್ದೆ ಹೌದಾದ್ರೆ ಇಲ್ಲಿ
ಆ ಆ ಯಾರು?
ಓ
ಅಯ್ಯೋ, ಏ ಮನೇತಿ,
ಗುರುತಿಸಿಕೊಂಡಂತೆ.
ಆ
ಈಚೆ ಕಡೆಯಿಂದ ಹೋದವಳು ಆಚೆ ಕಡೆಯಿಂದ ಎಷ್ಟೊತ್ತಿಗೆ ಬಂದೆ?
ನಿಮ್ಗೆ ಏನಾಗಿದೆ? ಆಚೆ ಕಡೆಯಿಂದ ಎಲ್ಲಿ ಹೋಗಿದ್ದೆ? ನಾನೀಗ ಮನೆಯಿಂದ ಹೊರಟು ಬಂದದ್ದು.
ಒಳಗೊತ್ತು ನೀನಲ್ವಾ?
ಇಲ್ಲ, ನನಗೆ ವಿಷಯ ಗೊತ್ತಿಲ್ಲ.
ಒಳಗಿದ್ದು ಕೃಷ್ಣ.
ಪಗಳು ಪಗಳು ಬೋಳಿ ಪಗಳು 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 ಬೋಳಿ ಎಂದರು ಈಗ ನೀಗಿ ಪಗಳು ಪಗಳು ಪಗಳು
ಏ ಕಟ್ಟಿ ಕಟ್ಟಿ
ಅಲ್ಲಿ ಬೇಡ.
ಹಾ, ಮೂರ್ ಕಾಸ್ನವನಿ ಅಲ್ವಾ? ನೀ ಯಾಕೆ ಒದ್ದೆ?
ನೀ ಯಾಕೆ ಹೋದೆ?
ಅಯ್ಯೋ, ನೀ ಒದ್ದೆ ಅಂತ ನಾ ಒದ್ದೆ, ನಂಗೆಂತ ಗೊತ್ತು?
ನೀ ಒದ್ದದ್ದು ನಾವು ಒದ್ದದ್ದು.
ಒಳಗೋಗಿ ಏನ್ ನೋಡ್ದೆ?
ಅಮ್ಮ ಒಳಗೋದೆ, ಯಾರು ಇಲ್ವೇ ಇಲ್ಲ, ಒಬ್ಳೇ ಇದ್ದದ್ದು, ಒಬ್ಳೇ ಇದ್ದದ್ದು.
ಹಾ ಹಾ ಹಾ, ಒಬ್ಬಳೇ ಕಂಡಿಯಾ? ಏ ಮೋಸಗಾರ್ತಿ, ಸತ್ಯ ಹೇಳ್ಬೇಕು ನೀನು ಇವತ್ತು, ಇಲ್ಲಾಂದ್ರೆ ನಿನ್ನ ಪ್ರಕರಣ ಏನಿಲ್ಲ. ಒಳಗೆ ಹೋದದ್ ನಾ ನೋಡಿದ್ದೆ, ಒಳಗೆ ನಿನ್ನ ಒಟ್ಟಿಗೆ ಹೋದದ್ದು ಯಾರು?
ಆ
ಹೆಣ್ಣ ಗಂಡ? ನಂಗದು ಬೇಕು.
ಇಲ್ಲಿಂದ ಒಳಗೆ ಹೋಗುವಾಗ ಹೆಣ್ಣೆ ಆಗಿತ್ತು.
ಹಾ, ಹೆಣ್ಣೆ
ಒಳಗೆ ಹೋದ ಮೇಲೆ ಗೊತ್ತಾಯ್ತತ್ತೆ ಅವ ಹೆಣ್ಣಲ್ಲದ ಹೆಣ್ಣು ವೇಷ ಅಂತ.
ಯಾರು? ಹಾ, ಮಗ ಯಾರನ್ನಾದ್ರೂ ನಂಬಬಹುದು, ಈ ತೆಗೆದಾಕದ ಹೆಣ್ಣು ಎಷ್ಟವ್ರು ನಂಬಾರ್ದು.
ಅಮ್ಮ
ಒಳಗಿನ ಬಣ್ಣ ಹೇಗೆ ಇರಲಿ, ಮ್ಯಾಲ್ ದಪ್ಪಕ್ಕ ಬಣ್ಣ ಹಾಕೊಂಡು ಏನು ಬಣ್ಣ ತಂದುಕೊಳ್ಳುದು, ಒಳಗ ಕರಿ ಸುಡ್ಗಡ ಅಮಾವಾಸ್ಯೆ ರಾತ್ರಿ ಇದ್ದಾಗಿದ್ರು ಮ್ಯಾಲ ಬಣ್ಣ ಹಚ್ಕೊಂಡು ಆ ಚಂದ ಮಾಡ್ಕೊಂಡು ಯಾರ್ಯಾರ ಮಂತನೆಲ್ಲ ಹಾಳು ಮಾಡ್ತಾರೆ ಎನ್ಲಿಕ್ಕೆ ಸಾಕ್ಷಿ. ಏ ನೆಗಡ್ಬೇಡ, ಮಾತು ಹಾಗಂತ ಗೊತ್ತೋಳೆ. ಏ ಅದಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಬೇಕು.
ಏನು?
ಹೆಣ್ಣು ವೇಷವ ಅಂತ ಗೊತ್ತಾದ ಕ್ಷಣ ನನ್ನ ಕರಿಬೇಕಾ ಬೇಡವಾ?
ಅಯ್ಯೋ ಅತ್ತೆ,
ನಾನು ನೋಡ್ತಿದ್ದೆ ಅವ ಯಾರು ಅಂತ.
ಅಯ್ಯೋ ಅತ್ತೆ, ನಿಮ್ಮನ್ನ
ಅಂದ್ರೆ ನನ್ನ ಕಾಲದಲ್ಲಿ ಎಂತೆಂಥ ಹೆಣ್ಣು ವೇಷದವರೆಲ್ಲ ಬಂದಿದ್ರು.
ಎಂತದ್ದು?
ಹೌದಪ್ಪ, ಎಂತೆಂಥವರೆಲ್ಲ ನಾನು ನೋಡಿದ್ನಪ್ಪ, ನಂಗೆ ದೊಡ್ಡ ವಿಶೇಷ ಅಲ್ಲ. ಕೆಲವಳಿನೂ ಬಂದಿದ್ದ. ಆದರೆ ಇದು ಯಾರು ಅಂತ ಬೇಕು, ಕೂಗಬೇಕಿತ್ತು.
ಅಯ್ಯೋ ಅತ್ತೆ, ನಿಮ್ಮನ್ನ ಕೂಗಬೇಕೆನ್ನುವುದಾಗಿ ನಾನು ಬಾಯಿ ತೆರೆದಾಗ ಅವೇನ್ ಮಾಡಿದ ಗೊತ್ತುಂಟ?
ಹಾ,
ಅವನ ತುಟಿಯಿಂದ ನನ್ನ ತುಟಿನ ಬಂಧಿಸಿ ಬಿಟ್ಟ ಅತ್ತೆ, ಬಂಧಿಸಿ ಬಿಟ್ಟ.
ಕರ್ಮ ತೀರ್ ಹೋಗ್ಲಿಕ್ಕೆ ಅವನ ಬಾಯಿಂದ ನಿನ್ನ ಬಾಯಿ ಮುಚ್ಚಿದ. ಅದು ಸಣ್ಣ ಕೇಳಬೇಕು. ನೀ ಕೂಗುದ್ ನೋಡ್ರೆ ವಿಶ್ವ ದಾಖಲೆ ಮಾಡ್ದಾಗ ಉಂಟಪ್ಪ. ನೀ ಹೇಳುದ್ ನೋಡ್ರೆ ಆಚೀಚೆ ಮನೆಯವ್ರು ಕೇಳಿದ್ರೆ ಏನಾಗ್ಬೇಡ. ನಿನ್ನತ್ತೆ ಇವತ್ತಿನವರೆಗೆ ಇಂಥ ಎಂತ ಪ್ರಕರಣ ಆದ್ರೂ ಮರ್ಯಾದೆ ಬಿಟ್ಟವಳಲ್ಲ ನಾನು ಅಂತಂದ್ರೆ ಕೂಗ್ ಸಾಹಿತ್ಯ. ಹೋಗ್ಲಿ ಬಿಡು. ತುಟಿಯಿಂದ ತುಟಿ ಬಂಧಿಸಿದ್ನ, ಕೈ ಮುರಿದೋಗಿತ್ತ.
ಹೌದು.
ಅಲ್ಲಿ ಮಂಚದಡಿ ಡಬ್ಬಿ ಇತ್ತು, ಮೆಲ್ಲಗೆ ಹಿಂದೆ ಕೈ ಹಾಕಿ ಡಬ್ಬಿ ಬಡ್ದಿದ್ರೆ ಆ ಶಬ್ದ ಕೇಳ್ಕೊಂಡಾದ್ರೂ ಓಡ್ ಬರ್ತಿದ್ರು ನಾವು.
ಹಾ ಹಾ ಅತ್ತೆ, ನಾನು ಹಾಗೆ ಮಾಡ್ಬೇಕೆನ್ನುವುದಾಗಿ ಯೋಚನೆ ಮಾಡಿದೆ.
ಹಾ ಹಾ
ಡಬ್ಬ ಬಡಿಯಬೇಕೆನ್ನುವಷ್ಟರಲ್ಲಿ ಅವ ತನ್ನ ನೀಲ ತೋಳುಗಳಿಂದ ನನ್ನ ತೋಳುಗಳನ್ನ ಬಂಧಿಸಿ ಬಿಟ್ಟ ಅತ್ತೆ, ಬಂಧಿಸಿ ಬಿಟ್ಟ.
ಹಾ ಗಟ್ಟಿ ಹೆಸ ಏನಂತ ಕೇಳುವುದಿಲ್ಲ.
ಅವ ತನ್ನ ನೀಲ ತೋಳುಗಳಿಂದ ನನ್ನ ತೋಳುಗಳನ್ನ ಬಂಧಿಸಿ ಬಿಟ್ಟ ಅತ್ತೆ, ಬಂಧಿಸಿ ಬಿಟ್ಟ.
ಬಿಗು ಹೆಣ್ಣು ವೇಷಧಾರಿ.
ಅಯ್ಯಪ್ಪ, ದೊಡ್ಡ ಕೈಯವ ಯಾರಪ್ಪ ಅವ?
ಅಯ್ಯೋ ಮಂಜುಗಿಂತ ಬಿಟ್ಟು ಮದುವೆ ಮಲ್ಲಿಗೆ ಎಂಥದ್ದು ಆಗದೆ ಇಂಥದ್ದೇ ಮಾಡ್ಕ ಸತ್ತಿದ್ದವ ಅವನ ಹಂಗೆ ಆಯ್ತೆ ಕರ್ಮ. ಏ ಬಂಧಿಸಿದ್ನ ನೋಡ್ಲಿಕ್ಕೆ ಆಗಿದ್ದೆ, ನಂಗೆ ಅದು ಬೇಕು.
ಹೌದು,
ಹಾ
ನೋಡ್ಲಿಕ್ಕೆ
ಹೇಗಿದ್ದ?
ಹಾ ಹೇಗಿದ್ದ?
ನೋಡ್ಲಿಕ್ಕೆ
ನಂದಗೆ ಬಾಲನು ದುಗಿನಿಗೆ ತಾತನು ಇಂದು ಮುನಿಯರಿಗೆ ಯೌವನನು, ಇಂದು ಮುನಿಯರಿಗೆ ಯೌವನನು. ಮಂದಗರು ವೈತರಿಗೆ ದುಷ್ಟನು, ಶರಣರ ವೃಂದಕ್ಕೆ ಸಾಧು ಮಾನವೇಶದವನು. ಆ
ಅತ್ತೆ,
ಹಾ ಹೇಗಿದ್ದ?
ಅವನಲ್ಲಿ ಕೇಳಿದೆ ಹೇಗಿದ್ದ.
ಹಾ ಹಾ
ಒಮ್ಮೆ ಸಣ್ಣಗಿದ್ದ, ಒಮ್ಮೆ ದೊಡ್ಡದಾಗಿದ್ದ.
ಅಂದ್ರೆ ಉದ್ದಕ್ಕಾಗಿ ಕಂಡ, ಗಿಡ್ಡವಾಗಿಯೂ ಕಂಡ.
ಹೌದು ಹೌದು, ಒಮ್ಮೆ ದಪ್ಪವಾಗಿ ಕಂಡ, ಒಮ್ಮೆ ಸಣ್ಣವಾಗಿ ಕಂಡ.
ಹಾ ಹಾ ತೆಳ್ಳಗೆ, ದಪ್ಪದ ವಿರುದ್ಧ ತೆಳ್ಳಗೆ ಬರ್ಬೇಕು.
ಹೌದು, ಹಾ ತೆಳ್ಳ ತೆಳ್ಳಗಾಗಿ ಕಂಡ.
ಹಾ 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 ಅಂದ್ರೆ ದಪ್ಪಗಿದ್ದ, ತೆಳ್ಳಗಿದ್ದ.
ಹೌದತ್ತೆ. ಒಮ್ಮೆ ಕಪ್ಪಗಿದ್ದ, ಒಮ್ಮೆ ಬೆಳ್ಳಗಿದ್ದ.
ಏ ಅಯ್ಯೋ ದೇವ್ರ ಮಗನೇ, ಇವಳಿಗೆ ತಲೆನೇ ಹಾಳಾಗೋಯ್ತಾ.
ಹೌದಾ?
ಯಾವ್ದಾದ್ರೂ ಒಂದು ಸರಿಯಾದ್ದು ಹೇಳಬೇಕು, ಒಂದಕ್ಕೊಂದು ಅರ್ಥ ಇಲ್ಲ ಶಬ್ದ.
ಹೌದಾ?
ದಪ್ಪಗಿದ್ದ, ತೆಳ್ಳಗಿದ್ದ, ಕಪ್ಪಿದ್ದ, ಬೆಳ್ಳಗಿದ್ದ, ಉದ್ದಿದ್ದ, ಗಿಡ್ಡಿದ್ದ. ನಿನಗೆ ಉದ್ದಾಗಿ ಕಂಡದ್ದ ಯಾವಾಗ, ಗಿಡ್ಡಾಗಿ ಕಂಡದ್ದು ಯಾವಾಗ?
ಕಣ್ಣು ಬಿಟ್ಟಾಗ ಸಣ್ಣದಾಗಿ ಕಂಡ, ಕಣ್ಣು ಮುಚ್ಚಿದಾಗ ದೊಡ್ಡದಾಗಿ ಕಂಡ.
ಹಾ ಹಾ ಅಯ್ಯೋ ಮಾರೇತಿ, ಕಣ್ಣು ಮುಚ್ಚಿದವಳೆ ನನ್ನಾರು ಕರ್ಸತ್ತೀಯ ನೀನು. ನಾನು ನೋಡ್ತಿದ್ದೆ
ನಿಮ್ಮನ್ನು ಕರೆಯಬೇಕು ಅಂತ ನಾನು ಅಂದುಕೊಂಡಿದ್ದು.
ಅನ್ ಅನ್ಕೊಂಡಿದ್ದೆ ಆಗ.
ಹಾ, ಅವ ತನ್ನ ಎಲ್ಲ ಲೀಲೆಗಳನ್ನ ತೋರಿಸ್ತಿರುವಂತ ಸಂದರ್ಭದಲ್ಲಿ ಮತ್ತೆ ನಿಮ್ಮನ್ನ ಕರೆಯುವುದು ಯಾಕೆ ಅಂತ ಸುಮ್ಮನಾದ.
ನೀವೇ ತೋರಿಸಿದ್ನಾವ? ಏ, ಅವನ ನಿನ್ನ ಸಂಬಂಧ ಏನು? ಎಲ್ಲವೂ ಸರಿಯಾಗಿ ಹೇಳು.
ಕೇಳಿದೆ, ನನಗೂ ನಿನಗೂ ಏನು ಸಂಬಂಧ, ನಿನಗೂ ಲೋಕಕ್ಕೂ ಏನು ಸಂಬಂಧ ಅಂತ ಕೇಳಿದಾಗ ಅವ ಹೇಳಿದಂತಹ ಮಾತು, ತಂದೆಗೆ ಬಾಲನು, ಗೃಹಿಣಿಗೆ ತಾತನು, ಇಂದು ಮುಖಿಯರಿಗೆ ಯೌವನನು,
ಹಾ, ಏನ್ ಹೇಳ್ದ?
ಅಯ್ಯಯ್ಯ,
ಮಂದ ಗರ್ವಿತರಿಗೆ ದುಷ್ಟ.
ಕಡಿ ಕೈ ಕಡಿ ಕೈ ಕಡಿಯ
ಬಾಯಿ ಕತ್ತರಿಸಿ ಬಿಸಾಡ್ತಾ ಈಗ.
ಯಾಕೆ
ನಂಬದಿ ತೋರ್ಸಿ ಕಡ್ದೇ ಬಿಡು. ಏ ಮಂಜ ಗಡಬಡಿದೆ.
ಮಂದ ಗರ್ವಿತರಿಗೆ ದುಷ್ಟನು, ಅವ ಶಿಷ್ಟರ ರಕ್ಷಕನು ಅಂತ ಹೇಳಿದ.
ಹಾ,
ಯಾರ್ದ
ಶಿಷ್ಟರ ರಕ್ಷಕ,
ನಾನು ಹೇಳ್ದ ಪಾಪಿ ಮಗನೇ. ಹಾ ಹಾ, ಹೌದನೆ
ಕೇಳಲಿಲ್ಲ.
ಸಜ್ಜನರ ಶಿಷ್ಟರ ರಕ್ಷಣೆ ಮಾಡುವವನು,
ಅಲ್ಲ, ಸಿಸ್ಟರ್ಗೆ ಅದು ವೈದ್ಯರಿಗೆ ಅಂತದ್ದವ,
ಅವರಿಗೂ ರಕ್ಷಕನು.
ಎಲ್ಲರಿಗೂ ರಕ್ಷಕ.
ಹೌದು.
ಹಾ,
ನಿನಗೂ ನನಗಿರುವಂತಹ ಸಂಬಂಧ ಏನು ಅಂತ ಕೇಳಿದೆ, ಲೋಕಕ್ಕಿರುವಂತಹ ಸಂಬಂಧ ಏನು ಅಂತ ಕೇಳಿದಾಗ ಅವ ಹೇಳಿದ ಮಾತೇನು ಗೊತ್ತಂತೆ?
ಏನ
ಅಣ್ಣನಿಗೆ ತಮ್ಮನಂತೆ, ತಮ್ಮನಿಗೆ ಅಣ್ಣನಂತೆ, ತಂದೆಗೆ ಮಗನಂತೆ, ಮಗನಿಗೆ ತಂದೆಯಂತೆ, ಗಂಡನಿಗೆ ಹೆಂಡತಿಯಂತೆ, ಹೆಂಡತಿಗೆ ಗಂಡನಂತೆ, ಹೀಗೆ ಎಲ್ಲವರಿಗೂ ಸೇರಿ ಮಾವನಿಗೆ ಅಳಿಯ, ಅಳಿಯನಿಗೆ ಮಾವ, ಅತ್ತೆಗೆ ಸೊಸೆ, ಸೊಸೆಗೆ ಹಾ ಹಾಗೆ
ಮಾವನಿಗಳಿಯ ಎಲ್ಲ ಶಬ್ದ ಸಿಕ್ಕದೆಲ್ಲ ಹೇಳ್ತೇವೆ. ಅಳಿಗೆ ಮಾವ, ಬಾವನಿಗೆ ಮತ್ತೊಂದು ಮೂರು ಕಾಸಿಲ್ಲ ಒಳೆ ಶಬ್ದ ಹಿಂದೆ ಮುಂದೆ ಮಾಡಿ ಏನನ್ನೂ ಹೇಳಬೇಡ. ಯಾಕೆ ಅಂತ ಹೇಳಿದ್ರೆ ನಿನ್ನ ಮಾತು ವಿಚಿತ್ರ ಆಗ್ತದೆ, ಒಂದಕ್ಕೊಂದು ಸಂಬಂಧ ಇಲ್ಲ. ಆ ಇಪ್ಪತ್ತೈದು ಸಂಬಂಧ ಹೇಳುವ ಬದಲು ಒಂದೇ ಶಬ್ದದಲ್ಲಿ ಅವ ಏನು ಅಂತ ಹೇಳಿ ಗೊತ್ತುಂಟ ನಿನಗೆ?
ಹಾ ಗೊತ್ತುಂಟು.
ನೋಡುವ, ಅದು ಬರ್ಲಿ.
ಲೋಕಕ್ಕೆಲ್ಲ ಅವನೇ ಗಂಡನಂತೆ,
ಎಲ್ಲರಿಗೂ
ಅವನೇ ಗಂಡನಂತೆ, ನಾಥನಂತೆ.
ನನ್ನ ಮನೆಯೇ ನಾಟಾಗಿ ಹೋಯ್ತು. ನಾನು ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡ.
ನಾಥ ಒಡೆಯ, ಗಂಡ, ಎಲ್ಲವರಿಗೂ ಗಂಡ.
ಆ ಒಡೆಯ ಹಾಗೆ ಗಂಡ ಅಂದ್ರೆ ಎಲ್ಲರಿಗೂ ಗಂಡ. ಏ ಮಗನೇ ಮಗನೇ, ನೀ ಯಾಕೆ ನನಗೆ ಹುಟ್ಟಿದೆಯೋ?
ಓ,
ನೀನು ಕೈ ಹಿಡಿದ ನಿನ್ನ ಹೆಂಡತಿ ನಿನ್ನ ಮುಂದೆ ಯಾವನೋ ಒಬ್ಬನನ್ನು ಗಂಡ ಅಂತ ಹೇಳುವಾಗ ನೀನು ಅಟ್ಟೆ ಕೈ ಕಾಲು ನೆಟ್ಟಗೆ ಮಾಡ್ಕೊಂಡು ನಿಂತಿದ್ಯಲ್ಲ,
ಕಾರಣ ನಾನೇ ವಿಚಾರ ಮಾಡ್ತಾ ಈಗ.
ಕೇಳು.
ನಿನಗೆಲ್ಲರಿಗೂ ಗಂಡಿಲ್ಲ, ನನಗೆ, ನಿನಗೆ, ಓ ಚೆನ್ನಗಾರರಿಗೆ, ಓ ಮನೆ ಮಾಡಿಸೋರಿಗೆ, ನಮ್ಮ ಕೈ ಭಾಗವತರಿಗೆ, ಓ ಇವಳಿಗೆ.
ನಿಮಗೂ ಗಂಡ, ನನಗೂ ಗಂಡ, ಅವರಿಗೂ ಗಂಡ, ಅವರಿಗೂ ಗಂಡ, ಅವರಿಗೂ ಗಂಡ, ಅವಳಿಗೂ ಗಂಡ,
ಅಂದ್ರೆ ಆ ಕೃಷ್ಣನ ಮೇಲೆ ನಿಂಗೆ ಸಿಟ್ಟು, ಹಾಗಾಗಿ ನಿನ್ನ ಮೇಲೆ ಹಾಗೆ.
ಹೌದೌದು
ಇಲ್ಲಿ ಅವನಿಗೆ ಒಳ್ಳೆ ಭಾವನೆ ಅವನು.
ಹೌದೌದು,
ಹಾ, ಅವನು ಯಾರಿಗೂ ಹಾಗೆ ಹೇಳಿ ಸಾಯುದಿಲ್ಲಪ್ಪ, ಇವತ್ತೇ ಹೇಳ್ದ. ಹಾ ಹಾ ಹಾ
ಹೌದಾ? ಎಲ್ಲರ ಕತೆ ಬಿಡು. ಓಯ್ ನಮ್ಮ ಅಮ್ಮನಿಗೆ.
ನಿಮ್ಮ ಅಮ್ಮನಿಗೂ ಅವನೇ ಗಂಡ.
ಮಗನೇ ಮಗನೇ, ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು ಮಗ.
ಅಮ್ಮ
ಇವತ್ತಿನವರೆಗೆ ನನ್ನ ಜೀವನದಲ್ಲಿ ಯಾರನ್ನೂ ನಾನು ಗಂಡ ಅಂತ ತಿಳ್ಕೊಂಡು ಇರ್ಲಿಲ್ಲ ಅಂತದ್ರಿಂದ ಮಾತಾಡಿದ್ದು ಅಂದ್ಮೇಲೆ ನಾನು ಬದುಕು ಪ್ರಶ್ನೆ ಇಲ್ಲ ಮಗ.
ಹಾ
ಯಾವ್ದಾದ್ರೂ ಹಾಳು ಬಾವಿ ಹಾರ್ ಸಾಯ್ತೇನೆ.
ಅಮ್ಮ, ಆರು ಇದ್ರೆ ಆರು, ಆ ಬಿಗಿರಿಕಾಯಿ ಕೊಡ್ಲಿಕ್ಕೆ ಹೋಗು.
ಹಾ,
ನಾಳೆ ಗಂಡ
ಹಾರುದಿದ್ರೆ ಹಾರ್ಬೇಕು, ಬೀಗದ ಕೈ
ನಾನು ನಾಳೆ ಎಂತ ಮಾಡಿ ಸಾಯು?
ತಾಯಿಗಿಂತ ಹೆಚ್ಚಿನ ದೇವರಿಲ್ಲ ಹೇಳ ಬೊಗಳದವ ನೀನು. ಈಗ ಏನಂದೆ ನೀನು? ಹೋಗದಿದ್ರೆ ಹೋಗು, ಬೀಗದ ಕೈ ಕೊಡು. ನಾಳೆ ನಾನೆಂತ ಮಾಡೋದು?
ಹೇಗೆ ನಾನು ಹೇಳಿದ ಹೇಗೆ ಕೇಳುವುದಿಲ್ಲ ನೀ, ಮತ್ತೆಂತ ಮಾಡು?
ತಪ್ಪು ನಿಂದಲ್ಲ ಮಗ. ಪ್ರತಿ ತಂದೆ ತಾಯಿ ಹೆಚ್ಚಿನವರು ಈಗ ಮಕ್ಕಳನ್ನ ಹಾಳು ಮಾಡುವುದೇ ಅವರು. ಯಾವತ್ತೂ ನಾವೇನ್ ಮಾಡಬೇಕು ಕೇಳಿದ್ರೆ ಮಕ್ಕಳಿಗೆ ಸರಿಯಾದ ವಿದ್ಯಾಬುದ್ಧಿ ಕೊಡಿಸಬೇಕು. ಆ ವಿದ್ಯಾಬುದ್ಧಿಯಿಂದ ಅವರು ಮುಂದೆ ಜೀವಿತದಲ್ಲಿ ಎಲ್ಲವನ್ನೂ ತಿಳಿಯುವ ಸಾಧ್ಯತೆ ಉಂಟು. ಸಂಪಾದನೆಯನ್ನು ಮಾಡ್ತಾರೆ ಅವರು. ಸಂಪಾದನೆ ಮಾಡಿದರೆ ಅನುಕೂಲ ಇದ್ರೆ ತಂದೆ ತಾಯಿ ಕಂಡಾರು. ಆದರೆ ಯಾವುದೇ ತಂದೆ ತಾಯಿ ಆದವರು ನಮಗೆ ಸಂಪತ್ತುಂಟು ಅಂತ ಯಾರೂ ಕಾಣಿಸ್ಕೊಳ್ಬಾರ್ದು. ಒಮ್ಮೆ ಇದ್ರು ಕಾಣಿಸ್ಕೊಂಡ್ರೆ ಏನಾಗ್ತದೆ? ಪಾಪ ಮಕ್ಕಳ ಲೆಕ್ಕ ಹಾಕುದೇ ಹೀಗೆ, ಅಪ್ಪಯ್ಯ ಅಮ್ಮ ಎಷ್ಟೊತ್ತಿಗೆ ಸಾಯ್ತಾರೆ ಅಂತ ಲೆಕ್ಕ ಹಾಕ್ತಾರೆ. ಯಾಕೆ ಅಂದ್ರೆ ಬೀಗದ ಕೈ ಸಿಗ್ತದೆ, ಖರ್ಚು ಮಾಡ ಇಷ್ಟೇ ಅವ್ರ ತಲೆಯಲ್ಲಿ ಇರುವುದು. ಆದ್ರಿಂದ ಶ್ರೀಮಂತರು ಅನುಕೂಲ ಉಂಟು ಅಂತ ಮಕ್ಕಳಿಗೆ ಗೊತ್ತಾಗಬಾರ್ದು. ಮಗ ಹೆತ್ತ ಅವನಿಗೆ ಕಲಿಸಬೇಕು ಕಲಿಸಬೇಕು ತಿಳಿಸಬೇಕು ಅಂತ ಪ್ರತಿ ಕ್ಷಣಕ್ಕೆ ನಾವು ಅಂದ್ಕೊಂಡೆ. ಈಗ ನೀ ನನಗೆ ಕಲಿಸ್ಬಿಟ್ಟೆ ನೋಡು, ಅದ್ಭುತ ಪಾಠ ಮಾಡಿದೆ. ಅಂದ್ರೆ ಬೀಗದ ಕೈ ಕೊಡ್ಬೇಕಾ? ಬೀಗದ ಕೈ ಕೆಸರಿದ್ದ ಬಾವಿ ಬೀಸಾಡ್ತೆ, ನಾ ಬೇರೆ ಬಾವಿ ಹಾರ್ತೆ, ಅಲ್ಲೂ ನಿಂಗೆ ಬೀಗದ ಕೈ ಸಿಗಬಾರ್ದು. ತಪ್ಪು ನಿಂದಲ್ವಾ? ನಿನ್ನ ಅಪ್ಪಯ್ಯ ಅವ್ರ ಮನೆಯಲ್ಲಿದ್ದಿದ್ರಾಯ್ತು, ವ್ಯವಹಾರ ವ್ಯವಹಾರ ವ್ಯವಹಾರ, ರಾತ್ರಿ ಬಂದ್ರು ಬೆಳಗಾಗಿದ್ರು ಹೊರಟ್ರು. ಹಾಗಾಗಿ ಈ ಸ್ಥಿತಿ ಬಂತು. ನಾನು ಇರುವುದಿಲ್ಲ,
ಅಮ್ಮ ಹೋಗ್ಬೇಡ, ಅಮ್ಮ ಹೋಗ್ಬೇಡ, ಹೋಗ್ಬೇಡ ಅಲ್ಲೇ. ಅಮ್ಮ ಬೀಗಾರು ಕೊಡು, ಬೀಗಕಾಯಿ.
ನಾನು ಸ್ವಲ್ಪ ಕೊಡುವುದಿಲ್ಲ.
ಏ ಅಮ್ಮ ಕೊಡೆ,
ನೀ ಮಣ್ಣು ತಿನ್ಬೇಕು,
ನೀ ತೆಗಿಲೇ
ಹೋಗ್ಬೇಕು. ಮಗ,
ವಾ.
ನಿಮ್ಮ ಅಪ್ಪ ಇಳು ಕೂತಿದ್ರು.
ಅಯ್ಯೋ, ನಮ್ಮ ಮನೆಗೆ ಯಾಕೆ ಬರುದಿಲ್ಲ ಈಗ ಗೊತ್ತಾಯ್ತು. ಯಾರನ್ನೋ ತಂದು ಕೂರಿಸ್ಕೊಂಡಿದ್ದಾರೆ. ಆ, ಅಲ್ಲ ಮಗ, ನಾ ತಪ್ಪು ತಿಳ್ಕೊಂಡೆ. ಹತ್ರ ಹೋಗಿ ನೋಡಿದ್ರೆ ನಿಮ್ಮ ಅಪ್ಪಯ್ಯನ ಅಲ್ಲ, ಅಪ್ಪಯ್ಯನ ಹಾಗೆ ಕಂಡದ್ದು. ದೇವ್ರಂತವ್ರು ಕೈ ಮುಗಿದು ಬಿಟ್ರು. ಅಂದ್ರೆ ನಿನ್ ರಗಳೆ ನಂಗೆ ಬೇಡ ಅಂತ.
ಆತಕಿಯ ಬಂಗಾರಂತ ನನ್ನ ಅಮ್ಮ ಸಾಯೋದಕ್ಕೆ ನೀನೇ ಕಾರಣ. ನಿನ್ನನ್ನು ಬಿಡುವುದಿಲ್ವೇ ಅಲ್ಲ. ನನ್ನ ಅಮ್ಮ ದೂರ ಆದ್ರೆ ನಿನ್ನನ್ನು ಬಿಡುವುದಿಲ್ಲ. ಕೊಚ್ಚಿ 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 ಹರಿ ನಾಯಿಗಳಿಗೆ ಬಿಸಾಕ್ತೇನೆ.
ಹಾಕಿ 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 ಹಾಕಿ
ಹಾಕ್ಬಾರ್ದು.
ಹಾಕಿ ಹಾಕಿ ಹಾಕಿ.
ಅದಕ್ಕೆ ಪ್ರಾಣಿಗಳಿಗೆಲ್ಲ ಅವರ ಕಾಮವಾಂಛೆಯನ್ನು ತೀರಿಸಿಕೊಳ್ಳುವುದಕ್ಕೆ ವರ್ಷಕ್ಕೆ ಒಂದು ತಿಂಗಳಂತೂ.
ಹ್ಮ್ ಹ್ಮ್
ಇವ್ರಿಗೆ ಹಾಗಲ್ವೇ ಅಲ್ಲ.
ಹ್ಮ್
ಇವ್ರು ಮಾಂಸ ತಿನ್ನಂತ ನಾಯಿ ನರಿಗಳೆಲ್ಲ ಮತ್ತೆ ವರ್ಷ ಪೂರ್ತಿ ಇದೇ ಕೆಲಸ ಮಾಡುತ್ತೆ, ಕಷ್ಟವೇ ಕಷ್ಟ.
ಹ್ಮ್ ಹೌದು.
ಬೇಡ, ಕೊಚ್ಚಿ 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 ಸಮುದ್ರಕ್ಕೆ ಬಿಸಾಡಿ ಬಿಡುತ್ತೇನೆ.
ಹ್ಮ್ ಹಾಕಿ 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 ಸಮುದ್ರಕ್ಕೆ ಹಾಕಿ. ಹ್ಮ್ ಮತ್ತೆ
ಸಮುದ್ರಕ್ಕೂ ಹಾಕುವುದಿಲ್ಲ. ಸಮುದ್ರಕ್ಕೆ ಹಾಕಿದ್ರೆ ಇವಳ ಮಾಂಸನೆಲ್ಲ ಮೀನುಗಳೆಲ್ಲ ತಿಂತಾವೆ.
ಹ್ಮ್ ಹ್ಮ್
ಆ ಮೀನುಗಳು ನಿಮ್ಮತ್ತ ಮೀನ್ ತಿಂದು ಹೋಗ್ತಿರ್ತೀರಿ.
ಏ
ಆಮೇಲೆ ಇಡೀ ಪ್ರಪಂಚ ಹೊಲಸಾಗಿ ಹೋದಿತ್ತು.
ಅದಕ್ಕೇನ್ ಮಾಡ್ತೀವಿ?
ಬೇಡವೇ ಮಾಡು ಹುಟ್ಟಾಕ್ತೀನಿ.
ಹಾ.
ಇಡೀ ಬೂದಿ ಯಾರಿಗೂ ಸಿಗಬಾರ್ದು. ತಗದಗಿಸುವಂತ ಅಗ್ನಿಕುಂಡಕ್ಕೆ ಬಿಸಾಕಿ.
ನನ್ನ ತಂಗಿಯನ್ನು ಕಳೆದುಕೊಂಡು ನಾನು ಯಾವ ಕಾರಣಕ್ಕೂ ಬದುಕುವುದಿಲ್ಲ. ನಾನು ಅಗ್ನಿಯನ್ನು ಹಾರ್ತೇನೆ.
ಹರುಷದಿ ಉದಗಿದ ತುಳಿತಲು ಚಂದ ದುಗುಡದಲ್ಲಿ ಚಂದ ದುಗುಡದಲ್ಲಿ
ಇಷ್ಟೊತ್ತಿಗೆ ಚಂದ್ರಾವಳಿಯ ಹೊಗೆ ಹಾರಿ ಬೀಳಬೇಕು. ಎಲ್ಲಿದ್ದಾಳೆ? ಕೃಷ್ಣ!
ಉರಿವ ಉರಿಯಲಿ ಉರಿವ ಉರಿಯಲಿ ಕಂಡ ಚಂದ್ರನು ಮೆರವ ಪೀತಾಂಬರ ಚತುರ್ಭುಜ ಕರದಿ ಶಂಖವು ಚಕ್ರ ಗದ ಪದ್ಮಾದಿ ರೇಖೆಯಲಿ ಕರದಿ ಶಂಖವು ಗದಿ ಪದ್ಮಾದಿ ರೀತಿಯಲ್ಲಿ ಅರಸಿ ಚಂದ್ರಾವಳಿಯುರಾದ ತರುಣಿ ಸಹಿತ ಸಹಿತಡೆ ಬಲದ ತೊಡೆಯಲಿ ಸರಸವಾಡುತ್ತಲಿರಲು ವಿಸ್ಮಿತನಾದ ಅಡಿಗಡಿ ಆ ಮದಗರುವ ತೊಳು ನಿನ್ನ ಹದನ ನರಿಯದೆ ಮೂಡ, ಮದಗರುವ ತೊಳು ನಿನ್ನ ಗದನ ನರಿಯದೆ ಮೂಡ ಹೃದಯದೊಳು ಮೂಡ ಹೃದಯದೊಳು ಬಹುತಿರದಿ ನಿಂದಿಸಿದೆ ದೇವ. ಆ.
ಕೃಷ್ಣ ಜಯ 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 ಜಯ. ಇಲ್ಲಿಯವರೆಗೆ ಬಾಯಿಗೆ ಬಂದ ರೀತಿಯಲ್ಲಿ ನಿನ್ನನ್ನು ನಿಂದಿಸಿದವ ನಾನು. ಅದೀಗ ಅರ್ಥ ಆಯ್ತು ದೇವರೇ. ಇಲ್ಲಿಯವರೆಗೆ ನೀನು ನೀನೊಬ್ಬ ಕೇವಲ ಗೊಲ್ಲನ ಪುಂಡ ಬಾಲಕ ಎಂಬ ಕಾರಣಕ್ಕಾಗಿ ನಿಂದಿಸಿದೆ. ಅದಲ್ಲ, ಜಗವನ್ನೆಲ್ಲ ಆಳುವಂತ ಗಂಡು ನೀನೆನ್ನುವಂತ ಸತ್ಯದ ಸಾಕ್ಷಾತ್ಕಾರ ಆಯಿತು. ದೇವರೇ, ನೀನೊಬ್ಬ ದೇವರು ಎನ್ನುವಂತ ಸತ್ಯವನ್ನು ಕಂಡ ಮೇಲೆ ಈ ಚಂದಗೋಪನ ಬದುಕು ಮತ್ತೆ ಇರಲಿಲ್ಲ. ದೇವರೇ, ನೀನೇ ರಕ್ಷಿಸು.
ಚಂದ, ಆಲೋಚನೆ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ, ಪಾಲಿಸಬೇಕು.
ಎಲವ ಚಂದನೆ ನೀನು ಎಸಗಿದ ಪಾಪಕ್ಕೆ, ಎಲವೋ ಚಂದನೆ ನೀನು ಎಸಗಿದ ಪಾಪಕ್ಕೆ ನೆನೆಯುಂಟೆ ನಾರೆಯನ್ನು ಕೊಲ ಅಗ್ನಿಗೆ ಇಕ್ಕಿದೆ ಸತಿ ಹತ್ರ ದೋಷದ ಮುಳುಗಿದ ನರಕವು ನಿನಗೆ.
ಚಂದಗೋಪ, ಖಿನ್ನನಾಗಿದ್ದೀಯ, ಧೀರನಾಗಿ ನನ್ನ ನಾಮಸ್ಮರಣೆಯನ್ನೇ ಮಾಡ್ತಾ ಇದ್ದಿ. ಅದಕ್ಕೂ ಪೂರ್ವದಲ್ಲಿ ನೀನು ದುಷ್ಟ ಕಾರ್ಯವನ್ನು ಮಾಡುವುದಕ್ಕೆ ಮುಂದಾದೆ. ಎರಡು ಪಾಪದ ಲೇಪ ನಿನ್ನಲ್ಲುಂಟು. ಒಂದು ಸ್ತ್ರೀಯನ್ನ ನೀನು ಕೊಲ್ಲುವುದಕ್ಕೆ ಮುಂದಾದೆ, ಇನ್ನೊಂದು ಸತಿ ಹತ್ಯೆ ಮಾಡುವುದಕ್ಕೆ ಮುಂದಾದೆ. ಆ ಕಾರಣಕ್ಕಾಗಿ ನೀನು ವಧಾರನೇ ಹೌದು. ಆದರೂ ನಿನ್ನನ್ನು ಬಿಟ್ಟಿದ್ದೇನೆ. ಕಾರಣ ಏನು?
ನೀನು ಕ್ಷಣ ಕ್ಷಣಕ್ಕೂ ನನ್ನ ನಾಮಸ್ಮರಣೆಯನ್ನೇ ಮಾಡ್ತಾ ಇದ್ದೆ. ಆ ಕಾರಣಕ್ಕಾಗಿ ನಿನ್ನನ್ನ ಬಿಟ್ಟವ ನಾನು. ತಾನು ಎನ್ನುವುದು ಅಜ್ಞಾನ, ತನ್ನಿಂದ ಎನ್ನುವುದು ಅಹಂಕಾರ, ನನ್ನಿಂದಲೇ ಎನ್ನುವುದು ಅವಮಾನ. ಅದೇ ಬದುಕಿಗೆ ಅ- ಅಧಃಪತನ ಆಗಿರುತ್ತದೆ. ಅದನ್ನ ಮಾಡುವುದಕ್ಕೆ ನೀನು ಮುಂದಾದೆ. ಆದರೆ ಹರಿನಾಮ ಸ್ಮರಣೆ ಮಾಡಿದ ದೆಸೆಯಿಂದಲಾಗಿ ನಿನ್ನನ್ನ ಬಿಟ್ಟವ. ಜೊತೆಗೆ ಸೌಂದರ್ಯ ಶಾಶ್ವತ ಅಲ್ಲ, ಪಡೆಯುವಂತಹ ಕೈವಲ್ಯ ಶಾಶ್ವತ. ಅದನ್ನ ಈಗ ನೀನು ತಿಳಿದವನಿದ್ದಿ. ಅತಿ ಸೌಂದರ್ಯವತಿ ತಾನು ಎಂಬುದಾಗಿ ಗರ್ವದಿಂದ ವರ್ತಿಸುತ್ತಾ ಇದ್ದವಳು ಈ ಚಂದ್ರಾವಳಿ. ಏಳು ಹಗಲು ಏಳು ರಾತ್ರಿಗಳ ಮುಖೇನವಾಗಿ ಅವಳಿಗೆ ನನ್ನ ದಿವ್ಯ ದರ್ಶನವನ್ನ ತೋರಿಸಿದೆ. ಅದರ ಅವಳಲ್ಲಿ ಅಂತರ್ಗತವಾಗಿರುವಂತಹ ಅಹಂಕಾರವನ್ನ ಹೊರ ಹಾಕಿದ್ದೇನೆ. ಈಗ ನೀನು ಮಾಡಿದ್ದು ತಪ್ಪಾಯ್ತು ಎಂಬುದಾಗಿ ನಿನ್ನಲ್ಲೇ ಕಾಡುತ್ತಿರುವಂತಹ ಪಾಪ ಪ್ರಜ್ಞೆಯೇ ಪ್ರಾಯಶ್ಚಿತವಾಗಿರುತ್ತದೆ. ಹಾಗಾಗಿ ಇನ್ನು ಮುಂದಾದರೂ ನೀವಿರುವರು ಸುಖದಿಂದ ಸಂಸಾರವನ್ನು ಮುಂದುವರೆಸಿ.
ದೇವರೇ ಮನೆಗೆ ಬಂದಾಗಲೂ ದೂರೀಕರಿಸಲ್ಲ, ಬೇಡ ಬೇಡ ಎಂದಾಗಿ ಬಾಯಿ ಬಂದ ರೀತಿಯಲ್ಲಿ ನಿಂದಿದ್ದವು.
ಹ್ಮ್ ಹ್ಮ್ ಹ.
ಈಗ ಹಾಗಲ್ಲ ದೇವರು, ಸತಿ ಪತಿಯರೊಂದಾಗಿ ಸತಿ ಪತಿಯರಾಗಿ ಒಲಿದು ಬಂದಂತಹ ದೇವರಿಗೆ ಆದರಾತಿಥ್ಯ ಮಾಡ್ತೇವೆ, ಒಂದು ಮಂಗಳಾರತಿ ಎತ್ತೇವೆ.
ಹ್ಮ್.
ಆಯ್ತು.